ಮಂಗಳೂರು ದಕ್ಷಿಣ ಕನ್ನಡ ಶಾಸಕ ವೇದವ್ಯಾಸ ಕಾಮತ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಂಗಳೂರಿನಲ್ಲಿ ಹೇಳಿಕೆ ನೀಡಿದ್ದಾರೆ. ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರದಿಂದ ಹಿಂದುಳಿದ ಸಮುದಾಯಕ್ಕೆ ಅನ್ಯಾಯ ಮಾಡಿದೆ. ಬಿಜೆಪಿ ಅವಧಿಯಲ್ಲಿ ನೀಡಿದ ಕೋಟ್ಯಾಂತರ ಅನುದಾನ ರದ್ದು ಮಾಡಿದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಿಂದುಳಿದ ವರ್ಗಗಳ ನಾಯಕ ಎಂದು ಅನ್ಯಾಯ ಮಾಡ್ತಾರೆ. ಇವರ ಈ ಅನ್ಯಾಯದ ಬಗ್ಗೆ ದಾಖಲೆ ಸಮೇತ ನೀಡುತ್ತೇನೆ. ಹಿಂದುಳಿದ ಸಮುದಾಯದ ಕಲ್ಯಾಣಕ್ಕೆ ಇಟ್ಟ ಅನುದಾನ ವಾಪಸ್ಸು ಪಡೆದಿದೆ. 1093 ಹಿಂದುಳಿದ ವರ್ಗಗಳ ಕಾಮಗಾರಿ ರದ್ದುಪಡಿಸಿದೆ. ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಹಣ ನೀಡಿ ಅನುದಾನ ಇಲ್ಲ ಎನ್ನುತ್ತಿದೆ. ಬಿಲ್ಲವ ಸಮುದಾಯದ ಅಭಿವೃದ್ಧಿ ನಿಗಮ ಮಾಡಲು ಆಗದ ಸರ್ಕಾರ ಮಂಗಳೂರಿನಿಂದ ಬೆಂಗಳೂರಿಗೆ ಸಮುದಾಯದವರು ಹೋರಾಟ ಮಾಡಿದ್ರು. ಆದ್ರೆ ಈವರೆಗೆ ಒಂದು ಅಧ್ಯಕ್ಷರ ನೇಮಕ ಆಗಿಲ್ಲ. ಕೇವಲ ರಾಜಕೀಯಕ್ಕೆ ಇದನ್ನು ಬಳಕೆ ಮಾಡಿದ್ದಾರೆ. ಒಂದು ಅಧ್ಯಕ್ಷ ನೇಮಕ ಮಾಡಲಾಗದ ನಾಲಾಕ್ ಸರ್ಕಾರ ಈಗ ಬಿಲ್ಲವ ಸಮುದಾಯದ ಮೌನವಾಗಿದೆ. ಪರಿಶಿಷ್ಟ ಜಾತಿ ಪಂಗಡದ ಅನುದಾನ ರದ್ದುಪಡಿಸಿದೆ. ಹಿಂದುಳಿದ ವರ್ಗಗಳಿಗೆ ಸರ್ಕಾರದ ಯೋಜನೆ ಸಿಕ್ಕಿಲ್ಲ. ಈ ಸರ್ಕಾರ ಬಡವರ ಪರವಾಗಿ ನಿಂತಿಲ್ಲ, ಕೇವಲ ಹಗರಣಗಾರರ ಹಿಂದೆ ಸರ್ಕಾರ ನಿಂತಿದೆ. ಮಂಗಳೂರು ದಕ್ಷಿಣ ಕನ್ನಡ ಕ್ಷೇತ್ರಕ್ಕೆ ಸವಿತ ಸಮಾಜಕ್ಕೆ ಅನುದಾನ ಶೂನ್ಯ. ಈ ಸಮುದಾಯಗಳಿಗೆ ನೀಡಬೇಕಾದ ಯೋಜನೆ ಕೊಡಿ, ಇಲ್ಲವೇ ಅಧಿಕಾರದಿಂದ ಇಳಿದು ಬನ್ನಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಿಗಮಗಳ ಮುಖಾಂತರ ಬಿಡುಗಡೆ ಮಾಡಿದ್ದನ್ನು ನಾನಿವತ್ತು ನೆನಪಿಸ್ತಾ ಇದ್ದೇನೆ. ಆದರೆ ರಾಜ್ಯದಲ್ಲಿ ನೂತನ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಹೊಸ ಅನುದಾನವನ್ನು ಕೊಡುವುದು ಬಿಡಿ, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬಿಡುಗಡೆಗೊಳಿಸಿದಂಥ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಕೂಡ ರದ್ದು ಮಾಡಿಸಿ ಆದೇಶ ಕೊಟ್ಟಿದ್ದನ್ನು ಕೂಡ ನಾನು ಇವತ್ತು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಬಹಳ ಅತ್ಯಂತ ಖಂಡನೀಯ, ಇದು ಬಹಳ ದುಃಖಕರ. ಒಂದು ಕಡೆಗಳಲ್ಲಿ ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಅಹಿಂದ ಸಂಘಟನೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಹಿಂದುಳಿದ ವರ್ಗದ ನಾಯಕ ಅಂತ ಹೇಳುವಂಥ ಬಿಂಬಿಸ್ತಾ, ಎಲ್ಲೋ ಒಂದು ಕಡೆ ಇಡೀ ರಾಜ್ಯದ ಹಿಂದುಳಿದ ವರ್ಗಗಳ ನಾಯಕ ಅಂತ ಹೇಳುವಂಥದ್ದನ್ನು ತೋರಿಸ್ಕೊಳ್ತಾ ಇವತ್ತು ಅದೇ ಹಿಂದುಳಿದ ಸಮುದಾಯಕ್ಕೆ ನೇರವಾಗಿ ಘಂಟಾಘೋಷವಾಗಿ ಅವರು ಅನ್ಯಾಯವನ್ನು ಮಾಡಿದ್ದಾರೆ ಅಂತ ಹೇಳುವಂಥದ್ದು ದಾಖಲೆ ಸಮೇತವಾಗಿ ನಾನು ಮಾಧ್ಯಮದಲ್ಲಿ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಯಾರೋ ಕೇವಲ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು ಅಂತ ಹೇಳೋದಲ್ಲ. ಮಾಧ್ಯಮದವರಿಗೆ ನಾನು ಸಮುದಾಯ ಸುಮಾರು 1093 ಹಿಂದುಳಿದ ವರ್ಗಗಳ ಕಾಮಗಾರಿಗಳಿಗೆ ನೀಡಿದಂಥ ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರಾತಿ ಮಾಡಿದ್ದನ್ನು.